ಮಾಧ್ಯಮದ ಸ್ನೇಹಿತರು ವಿಶೇಷವಾಗಿ ತುಂಬಾ ದಿನದ ಮೇಲೆ ಭೇಟಿ ಆಗ್ತಾ ಇದ್ದೀವಿ. ಮತ್ತೆ ಎಲ್ಲ ಕಲಾವಿದರು, ಸ್ನೇಹಿತರು ಬಂದಿದ್ದೀರಿ. ನಾವು ಹೇಳೋದೇನಿಲ್ಲ, ಆಲ್ರೆಡಿ ಅವರು ಅಲ್ಲಿ ದುಬೈಯಲ್ಲಿ ಒಂದು ಪ್ರೀಮಿಯರ್ ಶೋದಲ್ಲಿ ಮಾತನಾಡಿದ್ದಾರೆ ಎಲ್ಲರೂ. ತುಂಬಾ ಎಕ್ಸ್ಪೆಕ್ಟೇಷನ್ ಇದೆ ಈ ಒಂದು ಚಿತ್ರದ ಬಗ್ಗೆ. ಎಲ್ಲಿ ಹೋದ್ರು ಇದ್ರ ಬಗ್ಗೆ ಮಾತನಾಡ್ತಿದ್ದಾರೆ. ಆಮೇಲೆ ಈ ತರ ಒಂದು ಟ್ಯಾಲೆಂಟೆಡ್ ಟೀಮ್ ಜೊತೆಗೆ ನಾವು ಆಕ್ಟ್ ಮಾಡಿದೀವಿ ಅಂತ ಅನ್ನೋದೇ ಒಂದು ಖುಷಿ. ಅದರಲ್ಲೂ ಅರುಣ್ ನನಗೆ ತುಂಬಾ ಬೇಕಾದವನು, ಮೊದಲಿಂದಲೂ ನನ್ನ ಜೊತೆಗೆ ಕೆಲಸ ಮಾಡಿದ್ದ, ಹಿಂಗಾಗಿ ಅದೊಂದು ಖುಷಿ ಇದೆ. ನೋಡಿದ್ರೆ ಒಂದು ಒಳ್ಳೆ ವೆರಿ ಕಾಂಪಿಟೇಟಿವ್ ಫಿಲ್ಮ್ ಅಂತ ಅನಿಸ್ತಾ ಇದೆ. ಜೊತೆಗೆ ಎಲ್ಲ ಸ್ನೇಹಿತರು ಸೇರಿ ನಾವು ಇಷ್ಟು ವರ್ಷ ಇಂಡಸ್ಟ್ರಿಯಲ್ಲಿ ಇದ್ರು ಜೊತೆಗೆ ಆಕ್ಟ್ ಮಾಡೋದಕ್ಕೆ ಅವಕಾಶನೇ ಸಿಕ್ಕಿರ್ಲಿಲ್ಲ. ನಾನು, ಅರವಿಂದ್ ಆಗಿರ್ಬೋದು, ಮತ್ತೆ ಪ್ರಶಾಂತ್ ಅವರು, ಹೀಗಾಗಿ ಎಲ್ಲರೂ ಸೇರಿ, ಆಮೇಲೆ ಭವ್ಯ ಮೇಡಮ್ ಅವರು, ತುಂಬಾನೇ ಚೆನ್ನಾಗಿತ್ತು ಶೂಟಿಂಗ್ ಅಲ್ಲೂ ಚೆನ್ನಾಗಿ. ಒಂದು ಸಂತೋಷ ಆಗಿದ್ದು ಏನು ಅಂತಂದ್ರೆ, ಈ ಒಂದು ಚಿತ್ರದಲ್ಲಿ ಒಳ್ಳೆ ಡೈರೆಕ್ಟರ್ ಒಬ್ರು ಒಳ್ಳೆ ಪ್ರೊಡ್ಯೂಸರ್ ಸಿಕ್ಕಿದ್ದಾರೆ. ನಾರ್ಮಲಿ ಏನಾಗತ್ತೆ ಅಂದ್ರೆ, ನಿರ್ಮಾಪಕರು ಚೆನ್ನಾಗಿದ್ದಾಗ ನಿರ್ದೇಶಕರದಲ್ಲಿ ಏನೋ ಒಂದು ಕೊರತೆ ಇರುತ್ತೆ, ಇಲ್ಲಾಂದ್ರೆ ಇವ್ರು ಚೆನ್ನಾಗಿದ್ರೆ ಅಲ್ಲಿ ಕೊರತೆ ಇರುತ್ತೆ. ಬಟ್ ಇಲ್ಲಿ ಒಂದು ಒಳ್ಳೆ ಟೆಕ್ನಿಕಲ್ ಟೀಮು ಆಗಿರ್ಬೋದು, ಮತ್ತೆ ನಿರ್ಮಾಪಕರು, ಮತ್ತೆ ಯಾವ ಒಂದು ಕೆಲಸಕ್ಕೂ ಅವನಿಗೆ ಇದಿಲ್ಲ ಅಂತ ಹೇಳಿಲ್ಲ. ಹೀಗಾಗಿ ಆ ಒಂದು ಚಿತ್ರ ತಾಂತ್ರಿಕವಾಗಿ ಮತ್ತೆ ಎಲ್ಲಾ ದೃಷ್ಟಿಯಲ್ಲೂ ಅತ್ಯುತ್ತಮವಾಗಿ ಮೂಡಿ ಬರೋದಕ್ಕೆ ಸಾಧ್ಯ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ. ಮತ್ತೆ ಒಂದು ನಮ್ಮ ಮಾಧ್ಯಮದವರು ಇದಕ್ಕೆ ತುಂಬಾನೇ ಪ್ರಚಾರ ಕೊಟ್ಟಿದ್ದಾರೆ. ಅದಕ್ಕೆ ಅವರಿಗೆ ನಿಮ್ಗೆ ವಿಶೇಷವಾಗಿ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಯಾವುದೇ ಪೇಪರ್ ಎಲ್ಲೇ ಆನ್ಲೈನ್ ಆಗಿರ್ಬೋದು ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾನೇ ಚೆನ್ನಾಗಿ ಇದ್ರ ಬಗ್ಗೆ ಕವರ್ ಆಗಿದೆ. ಯಾಕಂದ್ರೆ ಮೊನ್ನೆ ಧಾರವಾಡಕ್ಕೆ ಹೋಗಿದ್ದೆ, ಅಲ್ಲೂ ಹೇಳ್ತಾ ಇದ್ರು, ಅಂದ್ರೆ every corner, we have reached every corner. ಅದೊಂದು ಸಂತೋಷ. ಯಾಕಂದ್ರೆ ಈಗಿನ ಒಂದು ಕಾಂಪಿಟೇಟಿವ್, ಅಂದ್ರೆ ಬೇರೆ ಬೇರೆ ಭಾಷೆಯವರ ಒಂದು ಚಿತ್ರ ಆಗಿರ್ಬೋದು, ನಮ್ಮ ಕನ್ನಡದ ಚಿತ್ರಗಳಾಗಿರ್ಬೋದು, ಅದ್ರ ಜೊತೆಗೆ ಒಂದು ನಿಂತ್ಕೊಂಡು ಗೆಲ್ಲಬೇಕು ಅಂದ್ರೆ ಅಷ್ಟೊಂದು ಈಸಿ ಅಲ್ಲ. ಹೀಗಾಗಿ ಈ ಒಂದು ಚಿತ್ರನ ಇದಕ್ಕಿನ್ನೂ ಹೆಚ್ಚಿನ ರೀತಿಯಲ್ಲಿ ಜನಕ್ಕೆ ತಲುಪಿಸೋ ಹಾಗೆ ಮಾಡಿ, ಈಗೇನು 19ಕ್ಕೆ ರಿಲೀಸ್ ಆಗ್ತಾ ಇದೆ, ಅದು ಒಂದು ಬ್ಲಾಕ್ ಬಸ್ಟರ್ ಆಗಲಿ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಒಂದು. ಯಾಕಂದ್ರೆ ನನ್ಗೆ ಇತ್ತೀಚಿನ ಒಂದು ದಿನಗಳಲ್ಲಿ ನಮ್ಮ ವಿದ್ಯಾರ್ಥಿಗಳ ಬಗ್ಗೆ ವಿಶೇಷವಾಗಿ ನಾವು ಗಮನ ಹರಿಸಬೇಕಾಗಿದೆ. ಎಲ್ಲರೂ ಅಂತೀವಿ ಜನರೇಷನ್ ಗ್ಯಾಪ್, ಈ ಜನರೇಷನ್ ಅವರು ಹಿಂಗಿದ್ದಾರೆ ಹಂಗಿದ್ದಾರೆ ಅಂತ. ಅಟ್ಲೀಸ್ಟ್ ನಮ್ಮ ಕಡೆಯಿಂದ ಕೊಡುಗೆ ಏನಿದೆ ನಾವು ಸೊಸೈಟಿಗೆ ಅನ್ನೋದನ್ನು ಯೋಚನೆ ಮಾಡಬೇಕಾಗತ್ತೆ. ಆ ದೃಷ್ಟಿಯಲ್ಲಿ ಈ ಚಿತ್ರದ ಕಾಂಟೆಂಟ್ ನ ವೆರಿ ಕಾಂಪಿಟೇಟಿವ್ ಆಗಿ ಮಾಡಿದ್ದಾರೆ ಅಂತ ಅನ್ನೋದು ಒಂದು ನನಗೆ ಕಾನ್ಫಿಡೆನ್ಸ್ ಇದೆ. ಆ ಸೊಸೈಟಿಗೆ ನಾವು ಒಂದು ಯುವ ಪೀಳಿಗೆಗೆ ಏನ್ ಮಾಡಬೇಕು ಅನ್ನೋದನ್ನ ದಿಟ್ಟಿನಲ್ಲಿ ಈ ಒಂದು ಚಿತ್ರ ಸಕ್ಸಸ್ ಆಗಬೇಕು, ಅದು ಆಗ್ಲೇಬೇಕಾದಂತ ಪರಿಸ್ಥಿತಿ ಇದೆ. ಯಾಕಂದ್ರೆ ನಾವು ಸ್ಟೇಜ್ ಮೇಲೆ ನಿಂತ್ಕೊಂಡು ಅಥವಾ ಕಾಲೇಜ್ಗಳಲ್ಲಿ, ಬೇರೆ ಯಾವುದೇ ಮೀಡಿಯಾದಲ್ಲಿ ಸಾಕಷ್ಟು ಮಾತಾಡ್ಬೋದು ಯುವ ಪೀಳಿಗೆಗೆ ಏನು ಅಂತ. ನಾವು ಯುವ ಪೀಳಿಗೆಗೆ ಏನ್ ಕೊಟ್ಟಿದ್ದೀವಿ ಅಂತ ಅನ್ನೋದು ಮುಖ್ಯ ಆಗತ್ತೆ. ಹೀಗಾಗಿ ಚಿತ್ರದ ಯಶಸ್ಸಿಗೆ ನಾನು ಹಾತೊರಿತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ಮತ್ತೆ ಎಲ್ಲ ನಾಲ್ಕು ಅಪ್ಕಮಿಂಗ್ ಆರ್ಟಿಸ್ಟ್ಗಳೇನಿದ್ದಾರೆ ಅವರಿಗೆ ಇನ್ನೂ ಅವರ ಭವಿಷ್ಯ ಉಜ್ವಲವಾಗಿರ್ಲಿ. ಮತ್ತೆ ಅರುಣ್ ಸದ್ಯದಲ್ಲಿ ಇನ್ನೊಂದು ಪಿಕ್ಚರ್ ಶುರು ಮಾಡಲಿ. ಮತ್ತೆ ನಿರ್ಮಾಪಕರು ಅಷ್ಟೇ, ನಿಮ್ಮ ಹಾಕಿದ ಬಂಡವಾಳ ವಾಪಸ್ ಬಂದು ನೀವು ಇನ್ನೊಂದು ಹತ್ತಾರು ಪಿಕ್ಚರ್ ಮಾಡಿ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಆಸರೆ ಆಗಲಿ ಅಂತ ನಾನು ಬೇಡ್ಕೊತೀನಿ. Thank you, thank you.
ಅರುಣ ಪುರಾಣಿಕ್ ಹತ್ರ ಅಸಿಸ್ಟೆಂಟ್ ಡೈರೆಕ್ಟರ್ ಕೆಲಸ ಮಾಡ್ತಾ ಇದ್ದಿದ್ದು, ಈಗ ಗುರುಗೆ ಡೈರೆಕ್ಷನ್ ಮಾಡುವಂತ ಲೆವೆಲ್ಗೆ ಬಂದಿದ್ದಾನೆ ಅನ್ನೋದು ಒಂದು ಖುಷಿ ವಿಚಾರ. ದೊಡ್ಡ level. That's good. Cinema trailer A ಸೈಡ್ಗಿಂತ B side ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು ನನಗೆ.
ವಯಸ್ಸಾಗಿದೆ ನಿಮ್ಗೆ ಅದಕ್ಕೆ.
ಅದು ಮೇ ಬಿ ಇಲ್ಲಂದ ಡಿನೇ ಮಾಡಂಗಿಲ್ಲ. ಅರುಣ ಈ ಕಾರ್ಯಕ್ರಮ, ಸಾರಿ, ಈ ಸಿನಿಮಾ ಶುರು ಮಾಡುವ ಮುಂಚೆ ಹಲವು ಬಾರಿ ನನ್ನ ಜೊತೆ ಈ ಸಬ್ಜೆಕ್ಟ್ ಬಗ್ಗೆ ಚರ್ಚೆ ಮಾಡಿದಾಗ ಹೊಸಬ್ರನ್ನ ಹಾಕೊಂಡು ಮಾಡ್ತಾ ಇದ್ದೀನಿ ಅಂತ ಹೇಳ್ದ. ಅವಾಗ ಇನ್ನೂ ಸ್ಯಾಟಲೈಟ್ ನಡೀತಾ ಇತ್ತು, OTT ಎಲ್ಲ ನಡೀತಾ ಇತ್ತು. ನಾನು ಕೇಳಿದೆ, ಹೊಸಬ್ರನ್ನ ಹಾಕೊಂಡು ಮಾಡ್ತಾ ಇದೆಯಲ್ಲ, ಇವ್ರಿಗೆಲ್ಲ ಹೇಗೆ ಸೇಲ್ ಆಗತ್ತೆ? ಇವ್ರ ಮುಖದಲ್ಲಿ ಯಾರು ಎಲ್ಲ ಹೊಸಬ್ರು ಯಾರನ್ನೂ ತಗೊಳಲ್ಲ, OTT ಅವರು ತಗೊಳಲ್ಲ, ಚಾನೆಲ್ ಅವರು ಪ್ರಿಫರ್ ಮಾಡಲ್ಲ, how can you manage ಅಂತ. ಒಂದೇ ಮಾತು ಹೇಳಿದರು ಅರುಣ, ನನ್ನ ಪ್ರೊಡ್ಯೂಸರ್ ಅದನ್ನು ಕೇಳಲಿಲ್ಲ, ಅವರು ಅದ್ರ ಬಗ್ಗೆ ಚರ್ಚೆ ಮಾಡಲೇ ಇಲ್ಲ. ನಾನು ಸಿನಿಮಾ ಮಾಡ್ತಾ ಇರೋದು ಥಿಯೇಟ್ರಿಗೆ, ಥಿಯೇಟ್ರಿಗೆ ಸಿನಿಮಾ ಮಾಡ್ತಾ ಇದ್ದೀನಿ. ಸಿನಿಮಾ ಸಕ್ಸಸ್ ಆದ್ರೆ ಅದು OTT ಅವರು ಬರ್ತಾರೆ, ಆಮೇಲೆ ಚಾನೆಲ್ ಅವರು ಬರ್ತಾರೆ. So I am least bothered about that. ನನ್ನ ಪ್ರಿಫರೆನ್ಸ್ ಇರೋದು ಆಡಿಯನ್ಸ್ಗೆ ಫಸ್ಟ್ ರೀಚ್ ಆಗಬೇಕು, ಮಾಸಲ್ಲಿ ಬರೋದು ಥಿಯೇಟ್ರಿಗೆ. ಸೊ ಅಲ್ಲಿಗೆ ನಾನು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀನಿ ಅಂತ. ಅದು ಪೂರಕವೋ ಅಥವಾ ಇದೋ, ಈಗಿನ ಟ್ರೆಂಡ್ ನೋಡಿದ್ರೆ, ಕಳೆದ ಈಗ ಒಂದು 6 ತಿಂಗಳು 8 ತಿಂಗಳಿಂದ ಟ್ರೆಂಡ್ ನೋಡಿದ್ರೆ ಚಾನೆಲ್ ಅವ್ರು ಯಾರು ತಗೋತಾ ಇಲ್ಲ, OTT ಅವ್ರು ನಮ್ಮ ಹತ್ರ ಬರ್ತಾ ಇಲ್ಲ. ಸೊ ಅರುಣ ಅದನ್ನ ತುಂಬಾ ಬಹಳ ಬೇಗ ಆ ಮುನ್ಸೂಚನೆ ತಗೊಂಡು ಕೆಲಸ ಮಾಡಿದ್ದು ಇವತ್ತು ವರ್ಕ್ ಆಗಿದೆ ಅಂತ ನನ್ನ ಭಾವನೆ.